ಶಶಿರುಚಿ ಶುಚಿ ಶುಕ್ಲಲೋಹಿತಂ ಸುರಭಿತರಂ ವಿರಜೋ ನಿಜಂ ವಪುಃ ತವ ಶಿವಮತಿ ವಿಸ್ಮಯಂ ಯತೆ ಯದಪಿ ಚ ವಾङ्ಮನಸೀಯಮೀಹಿತಂ.
ಶಶಿ ರುಚಿ ಶುಚಿ, ಶಶಿ ಚಂದ್ರನ, ರುಚಿ ಕಾಂತಿಯಂತೆ, ಶುಚಿ ಶುಭ್ರವಾದ, ಶುಕ್ಲಲೋಹಿತಂ ಬಿಳಿಯ ಕೆಂಪುವಾದ, ಸುರಭಿತರಂ ಅತಿ ಪರಿಮಳವುಳ್ಳ, ವಿರಜಂ ದೋಷವಿಲ್ಲದ, ಶಿವಂ ಮಂಗಲಕರವಾದ, ತವ ನಿನ್ನ, ನಿಜಂ ವಪುಹು ತನ್ನ ಶರೀರವು, ಅತಿ ವಿಸ್ಮಯಂ ಅತ್ಯಾಶ್ಚರ್ಯಕರವಾದದ್ದು, ವಾಜ್ಮನಸೀಯಂ ವಚನ ಮತ್ತು ಮನಸ್ಸುಗಳ, ಯದಪಿ ಹಿ ಹಿತಂ ಯಾವ ಪ್ರವೃತ್ತಿ ಇದೆಯೋ, ತತ್ ಅದು, ಶಿವ ಮಂಗಳಕರವು, ಅತಿ ವಿಸ್ಮಯಂ ಅತ್ಯಾಶ್ಚರ್ಯಕರವೂ ಆಗಿದೆ. ಶಿವಂ ಅತಿ ವಿಸ್ಮಯಂ ಎಂಬುದನ್ನು ಪುನಃ ಹೇಳಿಕೊಳ್ಳಬೇಕು. ಅಂದರೆ ತಾತ್ಪರ್ಯ ರೂಪದಲ್ಲಿ ಸತ್ಪುರುಷರೇ, ತಮ್ಮ ನಿಜ ದೇಹವು ಚಂದ್ರನ ಪ್ರಭೆಯಂತೆ ನಿರ್ಮಲವೂ ಕ್ಷೀರದಂತೆ ಬಿಳಿ ರಕ್ತವುಳ್ಳದ್ದು, ಬಹಳ ಪರಿಮಳವುಳ್ಳದ್ದು, ಕೊಳೆಯಿಲ್ಲದುದು, ಮಂಗಳಕರವೂ ಹಾಗೂ ಪರಮಶಾಂತವೂ ಆಶ್ಚರ್ಯಕರವೂ ಆಗಿರುವಂತೆ ತಮ್ಮ ಮನಸ್ಸು ಮತ್ತು ವಚನಗಳ ಪ್ರವೃತ್ತಿಯು ಶುಭ ಮತ್ತು ಪರಮಶಾಂತ ರೂಪವಾಗಿದೆ ಎಂಬ ಭಾವವು.